Car
Hi
car
hi. ಇಲ್ಲ, ಒಂದು ಮುದ್ದೆ, ಹಾಫ್ ಬೋಟಿ, ಹಾಫ್ ಕಬಾಬು, ಹಾಫ್ ಲೀಟರ್ ನೀರು.
ಏನ
ಯಾವ ಏನಿಲ್ಲ, ಕುಲ್ಚ ತಿನ್ನಲ್ಲ.
ಇಲ್ಲ,
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಅವಮಾನ ಮಾಡ್ಬಿಡ್ತೀಯಲ್ಲೋ.
ಮತ್ತೆ ನಿನ್ನನ್ನು ಈ ಹೋಟ್ಲು ಕರ್ಕೊಂಬಂದು ಹೇಳುತ್ತಿದ್ದ ಕೂರ್ಸ್ಕೊಂತಾರ, ನನಗೆ ಅವಮಾನ ಅದು.
ನನ್ನ ಫ್ರೆಂಡು Karthik ನನಗೆ ಅಂತ ಸ್ನ್ಯಾಕ್ಸ್ಗಳು ತಂದಿಟ್ಟಾನೆ ಅಲ್ಲೇನಾ?
ಹ್ಞೂ ಅಣ್ಣ, ಹ್ಞೂ ಅಣ್ಣ, ನೀವು ಬರ್ತೀರಾ ಅಂತ ಗೊತ್ತಾಗಿ ನಮ್ಮ ಮನೇಲಿ ಕಾಫಿ ಟೀ ಮಾಡೋಕ್ಕೇನು ಇಲ್ಲ ಅಂತೇಳಿ ಸ್ನ್ಯಾಕ್ಸ್ ತಗೊಂಬಂದ್ವಿ ಅಣ್ಣ.
ಹಾಂ ಹಾಂ ಇಷ್ಟೇನಾ? ಇಲ್ಲ ಏನಾದರೂ ಮಿಕ್ಕಿರೋದೈತಾ?
ಸದ್ಯಕ್ಕೆ ಅಷ್ಟೇ ಅಣ್ಣ.
A few moments later.
ಅಂದರೆ ಓಲಿ ತಿನ್ಲಿ ಅಂದ್ಬಿಟ್ಟು ಈ ನನ್ನ ಮಗಂಗೆ ಸೋಯಾ ಸ್ಟಿಕ್ಕು ಮೂಂಗ್ ದಾಲು ಕೊಟ್ಟರೆ ಒಳಗಡೆ ಇದ್ದಿದ್ದ ಚಾಕೋಸ್ ಪೂರ್ತಿ ಎತ್ಕೊಂಬಂದು ಇಟ್ಕೊಂಬುದಾನೆ ಒಂದಕ್ಕೆ ಒಂದೂವರೆ ಕೆ ಜಿ ಪ್ಯಾಕೆಟ್.
ಮೊನ್ನೆ ತಗೊಂಬಂದಿದ್ದ ಪೋಸ್ಟ್ರಲ್ಲಿ ಇದೇನಾ?
ಇದು ಸೆಂಟ್ರು.
ಹೆಂಗೈತೆ ನೋಡಿ ಸೆಟಪ್ಪು.
ಏ ಎಲ್ಲ ಗಲೀಜಾಗೈತೆ, ಕ್ಲೀನ್ ಮಾಡ್ಬೇಕು ಮತ್ತೆ.
ಹಿಂಗೆ ಇರಬೇಕು ಇದು I T people ಅಂದರೆ.
ಸರಿ.
Karthik ಗೆ ಗಾಡಿ ಓಡ್ಸೋದು ಕಲಿಸಿದ್ದೆ ನಾನು.
ಹ್ಞೂ ಏನು ಮಾಡ್ತೀಯಾ, ನನಗೆ ಕಲ್ಸಿದ್ರು ನಿನ್ಗೆ ಇನ್ನೂ ಎಲ್ಲ ಸಿಕ್ಕಿಲ್ಲ.
ನಿಮಗೆ ಕಾರು
ಹಾಯ್.
ಎಲ್ಲಿ ಕರ್ಕೊಂಡು ಹೋಗ್ತಾರ ನಾನು
ಖಾದಿ ಭಂಡಾರ್
ಹೋಗ್ಬಿಟ್ಟು?
ಏನಿಲ್ಲ, ಅಲ್ಲಿ ಒಂದು ಫ್ಲಾಗ್ ತಗೊಂಬರ್ಬೇಕು ಸ್ಕೂಲಿಗೆ, ಅದಕ್ಕೆ ಹೋಗ್ತಾ ಇದ್ವಿ.
ಓಕೆ
ಖಾದಿ ಭಂಡಾರ್ ಬೆಸ್ಟ್ ಪ್ಲೇಸ್ ಅಂತ ಹೇಳಿದ್ರು, ಅದಕ್ಕೆ ಇನ್ಕೇಸ್ ದೊಡ್ಡದು ಬೇಕು ಅಂದರೆ ಚೇಂಜ್ ಮಾಡ್ಕೊಬೋದು ತಗೊಂಬಂದು.
ಎಕ್ಸ್ಚೇಂಜ್ ಇದಕ್ಕೆ
ಇನ್ನೂ ಆರ್ಸಿರಲ್ಲ, ಏನಿಲ್ಲ.
ಅಣ್ಣ,
ಸಾಯಂಕಾಲ
ಎಕ್ಸ್ಚೇಂಜ್ ಆಗತ್ತಾ ಇದು?
ಹಾಂ ಹಾಂ ಎಕ್ಸ್ಚೇಂಜ್ ಇರಲ್ಲ ಎಲ್ಲ.
ಎಕ್ಸ್ಚೇಂಜ್ ಇರಲ್ಲ.
ಅಲ್ಲ, ದೊಡ್ಡದು ಬೇಕು ಅಂತಂದರೆ ಸಾಯಂಕಾಲ ಕೊಟ್ಬಿಟ್ಟು ದೊಡ್ಡ ಯೂಸ್ ಮಾಡೋಬೋದ.
ನಿಮ್ಗೆ ಏನು ಆರ್ಸಕ್ಕೆ ಬೇಕಾ? ಅಷ್ಟು ಎಷ್ಟು ಅಡಿ ಇದೆ ಪೋಲು?
ಆರ್ಸಕ್ಕೆ ಫ್ಲಾಗ್ ಸ್ಕೂಲ್ಗೆ
ಪೋಲ್ ಎಷ್ಟು ಉದ್ದ ಇದೆ?
ಇಪ್ಪತ್ತಡಿ ಅನ್ಕಳಿ
ಎರಡಕ್ಕೆ ಮೂರು ಅಡಿ ತಗೊಳ್ಳಿ.
ಇಲ್ಲಿದೆ ಅಲ್ಲ ಇದು,
ಹ್ಮ್.
ದೊಡ್ಡದಾಯ್ತಾ ಇದು ಅಂತ
ಹದಿನೈದು ಅಡಿ ಮೇಲಿದ್ರೆ ಎರಡಕ್ಕೆ ಮೂರು ಅಡಿ ಬೇಕು ಸರ್.
ಏನಾರು ಹಾಕ್ತೀರಾ ಮತ್ತೆ?
ಅದು ಜಿ ಎಸ್ ಟಿ ಇನ್ಕ್ಲೂಡ್ ಆಗೇ ಇರುತ್ತೆ ಸರ್.
ಹಂಗಾರೆ ಕಂಪ್ಯೂಟರ್ ಬಿಲ್ ಕೊಟ್ಟು.
ಹೆಸರು ಬರುತ್ತೆ.
Karthik ಸರ್
ಹ್ಞೂ
ಹೇಳಿ.
ಆಫ್ಟರ್ ಲಾಂಗ್ ಡಿಸ್ಕಷನ್ ಈಗ ಟೂ ಬೈ ತ್ರೀ ತೆಗೆದಿದ್ದೀವಿ. ಇದೇ ಅನ್ನಪೂರ್ಣೇಶ್ವರಿ ನಗರಲ್ಲಿರುವಂತಹ ಖಾದಿ ಭಂಡಾರಲ್ಲಿ.
ಎಷ್ಟೊತ್ತು ಬರ್ಕಂತ ವಿಕಾಸ್ ಅರಮನೆ ಬೇಕಾ?
ಹಾಂ,
ಅಲ್ಲೈತೆ ನೋಡು, ಕೊಡಿಸ್ಲಾ? ಇರ್ತೀಯ ಅದ್ರೊಳಗೆ?
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಪ್ಯಾಕೆಟ್
ಈ ಥರ ಯಾಕೆ ಹಿಂಸೆ ಕೊಡ್ತಾರೆ ಅಂತ ಅನ್ಕೋತಾ ಇರ್ತಾರೆ.
thank you. ಸೇ ಇನ್ ಖಾದಿ ಬಂಡರ್ ಪ್ಲಾ ಇದ್ರದ್ದು ಶೀಡ್ಲ. Thank you.
Thank you.
ಬೆರಳು ಹೊಡೆದು
Finally ಫ್ಲ್ಯಾಗ್ನ ತೊಗೊಂಬಂದ್ವಿ. ಅವ್ರಿಗೆ ಒಂದು ಸ್ವಲ್ಪ ಶೈ ಆಯಿತು.
ಇವನು ಕ್ಯಾಮ್ರಾ ಮುಖ ನೋಡಿದ ಕ್ಯಾಮ್ರಾ ತಗೊಂಡೋಗಿ ಇಟ್ಕೊಂಡ್ರೆ ಮಕ್ಕದ ಮುಂದೆ ಇನ್ನೇನಾಗ್ಬೇಕು ಅವ್ರಿಗೆ? ಹಾಂ,
ಚಾನಲ್ ನೇಮ್ ಕೇಳಿದ್ರು, ನಾವು ಹೇಳೋದೇ ಮರ್ತೋದ್ವಿ.
ಏ ಹೇಳ್ದ ಕಣ, ಸಬ್ಸ್ಕ್ರೈಬ್ ಮಾಡಿಸ್ಲಿಲ್ಲ ನಾನು ಹೇಳಿಲ್ವಾ?
ಇಲ್ಲ, ಎಲ್ಲ ಹೇಳಿದೆ ಕರೆಕ್ಟ್. ಸಬ್ಸ್ಕ್ರೈಬ್ ಮಾಡಿಸ್ಲಿಲ್ಲ, ಇವನೇ ಮಾಡಿಸಿಲ್ಲ, ಇವನಿಂದನೇ ಆಗಿದ್ದು ಎಲ್ಲ.
ಹ್ಞೂ, ನಿನ್ನ ಚಾನಲ್ನ ಪ್ರಮೋಟ್ ಮಾಡೋದಲ್ಲದೆ ಸಬ್ಸ್ಕ್ರೈಬ್ ಬೇರೆ ಮಾಡಿಸ್ತೀನಿ ನಿನಗೆ.
ಫ್ರೆಂಡು ಮಾಡ್ಬೇಕು ಗುರು.
ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿದ್ದೀನಿ ನಾನು. ನೀನು ಹೇಳಿದ್ದೆ ಫ್ರೆಂಡು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಮಾಡಿದ್ದೀನಿ,
ಮಾಡಿಸ್ಬೇಕು ಗುರು, ಮಾಡಿಸ್ಬೇಕು.
ಆಯ್ತಾ? ಮಾಡಿಸ್ತೀವಿ.
ಒಳ್ಳೆ
ಹ್ಞೂ, ಅವನು ನಿಮ್ಮ ಚಾನಲ್ ಅಣ್ಣ, ಅವನ ಚಾನಲ್ ಅಣ್ಣ ಅಂತ ಕಾಲ್ ಕೆಟ್ಟಬೇಕು ಸಬ್ಸ್ಕ್ರೈಬ್ ಮಾಡಿ ಮಾಡ್ಬಿಟ್ಟು.
ಎಲ್ಲ ಇವನೇ ಮಾತಾಡ್ತಾನೆ.
ಹಾಂ,
ಕಾರ್ತಿ, ಅಲ್ಲಿ ಕರೀತಾರೆ ಬೇಕ್ರಿ ಅವರು, ಬಾ ಹೋಗೋಣ
ಹ್ಞೂ,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ.
ಬನ್ನಿ ಬೇಕ್ರಿ ಬೇಕರ್ಸ್ ಅಂತ.
ಹಂಗ ಓಕೆ.
ಹ್ಞೂ
ಯಾರಪ್ಪ ನಿನ್ ಕರೆದ್ಬಿಟ್ಟು ಊಟ ಮಾಡಿಲ್ಲ ಅಂತ ಗೊತ್ತಾಗಿ ನರಪೇರ್ಲೆ ಥರ ಇದೆಯಾ, ಬಾ ಅಲ್ಲಿ ಏನಾರು ಕೊಡ್ತೀನಿ ಅಂತ ಕರೆದ್ರೆ ನನ್ನ ಕಡೆ
ಲವ್ ಬಾರ, ಏನಾರು ಕೊಡ್ಸೋ. ಲವ್
ಅಲ್ಲಿ ಹೋಟ್ಲು ಕರ್ಕೊಂಡೋದೆ. ಹಾಂ, ಮುದ್ದೆ ಮುದ್ದೆ ಮಟನು ಏನು ಬೇಕಾದಾಗ ವೆಜ್ಜು, ಬೇಡದೇ ಇದ್ದಾಗ ನಾನ್ ವೆಜ್ಜು ನೀನು, ಆಯ್ತಾ?
ನಾನ್ ವೆಜ್ ಹೋಟ್ಲಿಗೆ ಹೋಗ್ಬಿಟ್ಟು ವೆಜ್ ಹುಡ್ಗ ನಾನು. ಸುಮ್ಮನಿರಪ್ಪ, ನಾನು ಪಕ್ಕ ನನ್ನ ನಾ
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಪಿ ನನ್ನ ಮಗನೇ, ಹಂಗೆ ಕನ್ನಡದಲ್ಲಿ ಹಾಕಿರೋದು ಲೋಗದಲ್ಲಿ ರ್ಯಾಬಿಟ್ ಐತೆ ನೋಡು.
ಹಾಂ ಹಾಂ
ಆ ಬನ್ನಿ ಅಂದ್ರೆ ಬನ್ನಿ ಅಲ್ಲ, ರ್ಯಾಬಿಟ್ ಐತಲ್ಲ ರ್ಯಾಬಿಟ್, ಅದಕ್ಕೆ ಬನ್ನಿ ಅಂತಿರೋದು,
ನನಗೆ ಲೈಟ್ ಕಂಬ ಅಡ್ಡ ಐತೆ, ಅಲ್ಲಿ ಕಾಣಿಸ್ತಾ ಇಲ್ಲ ನನಗೆ, ಅದಕ್ಕೆ ಲೈಟ್ ಕಂಬ ಅಡ್ಡ ಐತೆ ಕಣ್ಲಾ.
ಆಯ್ತಾ? ಕತ್ತಿ ಕಡೆ ಈ ಕಡೆ ಆಡ್ಸ್ಬಿಟ್ಟು ನೋಡಮ್ಮ. ನಾ ಅದ್ರ ಮುಂದೆ ಹೋದ, ಬನ್ನಿ ಬೇಕ್ರಿ ಬನ್ನಿ ಬೇಕ್ರಿ ಅನ್ಕೊಂಡು ಕರಿತಾವ್ರೆ ಕರಿತಾವ್ರೆ ಅಂತ ಅಲ್ಲಿ ರ್ಯಾಬಿಟ್ ಐತೆ ನೋಡು.
ದಾರ ಕತ್ತೆಲ್ಲ ಅಡಾಡ್ಸಕ್ ಹೋಗ್ಬೇಡ ಅಂತ.
ಅಯ್ಯಪ್ಪ, ಇಷ್ಟೊಂದ ಅಣ್ಣ ನಮಸ್ಕಾರ ಕಣಣ್ಣ, ಸಕ್ಕದ ಆಕ್ಟಿಂಗ್ ಮಾಡ್ತಿದ್ದೆ ಕಣಣ್ಣ, ನಮಸ್ಕಾರ.
ಎರಡು ರೂಪಾಯಿ ಆ್ಯಕ್ಟಿಂಗ್.
ಇದೊಂದು ಬೇರೆ ಕಾರ್ ಆನ್ ಹಚ್ಚಿದಂಗೆ ಮನೆಗೆ ಹೋಗ್ಲಾ ಅಂತ ತೋರಿಸ್ತದ ನೋಡು. See automatic ten minutes to home ಅಂತ. ತುಂಬ ಶೈ ಗಾಯ್,
ಹ್ಞೂ ನೋಡ್ತಿದ್ದೀವಲ್ಲ, ನನ್ನ ಹತ್ರ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೋ ಅಷ್ಟು ಜನ ನೋಡ್ತಾರೆ ನೀನು ಎಷ್ಟು ಶೈಗಾಯಿ ಅಂತ.
ಸಹವಾಸ ದೋಷ, ಏನು ಮಾಡೋಕ್ಕಾಗಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ನಂತರ ಏನು
ಸಿ ನಿಮ್ಮ ಜೀವನದಲ್ಲಿ ಏನಾರ ಡೌಟ್ ಇದೆಯಾ?
ತುಂಬ
Feel sure.
Advertise
ಏ ಬ್ರ್ಯಾಂಡ್ ಪ್ರಮೋಷನ್ ಅಲ್ಲಮ್ಮ ಇದು.
ಅಡ್ವರ್ಟೈಸ್ ಅಡ್ವರ್ಟೈಸ್ ಇಲ್ಲೇ ಕೊಡೋಕೆ ಸ್ಟಾರ್ಟ್ ಮಾಡ. ಸೊ ಅಡ್ವರ್ಟೈಸ್ ಆದರೂ ಕೊಡೋಕೆ ಹೋಗೋ, ದುಡ್ಡಾದರೂ ಬರುತ್ತೆ.
ಅಲ್ಲ, ನಂದು ಪ್ಲ್ಯಾನ್ ಇದೆ ತಲೆಯಲ್ಲಿ ಆ್ಯಕ್ಚುಲಿ, ಒಂದು ಮಾರ್ಕೆಟಿಂಗ್ ಏಜೆನ್ಸಿ ಓಪನ್ ಮಾಡಬೇಕು ಅಂತ, ಈ ಥರ ಆ್ಯಡ್ ಏಜೆನ್ಸಿ.
ಹಾಂ ಓಕೆ, ಮಾಡೋಣ ತಗೋ.
ಬಟ್ ನೋಡೋಣ ಯಾವ ಟೈಮ್ಗೆ ಆಗುತ್ತೆ ಅವೆಲ್ಲ.
ನಾನು
ಪ್ರೊಡಕ್ಷನ್ ಹೌಸ್ ಇಟ್ಕೋಬೇಕು ಒಂದು.
ನಾವಿಬ್ಬರು ಶಾರ್ಟ್ ಮೂವಿ ಮಾಡೋಣ ಅಂತ ಅನ್ಕೊಳ್ತಾನೆ ಇದೀವಿ, ಮಾಡ್ತಾನೆ.
ಆರು ತಿಂಗಳಿಂದ ಕತೆ ಬರೀತಾನೆ ಇದೆಯಾ ಒಂದು ಪೇಜ.
ಕಳಿಸ್
ಎದ್ದೆ ಮುಖ ನೋಡಿದೆ, ಕನ್ನಡಿಲಿ ನೋಡಿದೆ, ಅಲ್ಲಿ ತೊಳೆದೆ ಅನ್ನೋದೇ ಐತೆ ಬಿಟ್ರೆ ಬೇರೆ ಏನೂ ಬರ್ದಿಲ್ಲ ಅದರಲ್ಲಿ.
ಲೋ, ಎಷ್ಟು ಚೆನ್ನಾಗಿ ಬರ್ತಿ ಎಷ್ಟು ಚೆನ್ನಾಗಿ ಬರ್ದಿದ್ದಿ ಗೊತ್ತೇನಾ?
ಬರ್ದಿದ್ಯಪ್ಪ, ಮುಖ ತೊಳೆಯೋದು ಅಲ್ಲಿ ತೊಳೆಯೋದೇ ಚೆನ್ನಾಗಿ ಬರ್ದಿದ್ಯಾ. ಎಂದು ನಾವು ಉದಯೋನ್ಮುಖ ಸೂರ್ಯದ ಮುಖ ನೋಡಂ ಎದ್ದು
ಎಷ್ಟು ಚೆನ್ನಾಗಿ ಡೈಲಾಗ್ ಬರ್ದಿದೆ. ಒಂದು ಡೈಲಾಗ್ ಹೇಳಪ್ಪ ನಾನು ಬರ್ದು ಕೊಟ್ಟಿದ್ದರಲ್ಲಿ.
ಡೈಲಾಗ್ ಬರ್ದಿದ್ದ ಅಷ್ಟು ತಲೆ ಸಿನಾರಿಯೋ ಸೀನು ಬರೆದ್ಬಿಟ್ಟು ಇವನು ಡೈಲಾಗ್ ಬರ್ದಿದ್ದೆ ಅಂತಾನೆ.
ಅದರಲ್ಲೂ ಡೈಲಾಗ್ ಆ್ಯಡ್ ಮಾಡಿದ್ದೆ ನಾನು.
ಈ ಪ್ರಪಂಚ ಯಾಕೆ ಹಿಂಗಿದೆ, ಎಲ್ಲ ನನಗೆ ಈ ಥರ ಆಗ್ಬೇಕಾ?
ಅದು ಅದೆಲ್ಲ ಬರ್ದಿಲ್ಲ ನಾನು, ಬೇರೆ ಡೈಲಾಗ್ ಬರ್ದಿದ್ದು.
ನನಗೆ ಗೊತ್ತಿಲ್ಲ.
ಸಿ ಇವನ್ನೆಲ್ಲ ಹಾಕೊಂಡು ನಾನು ಫಿಲಮ್ ಮಾಡ್ತಾಯಿದ್ದೀನಿ.
ಮೂರು ತಿಂಗಳಿಂದ ಅದು ಯಾವುದೋ ಒಂದು ಪೇಜಿಂದು ಒಂದು ಪೇಜಲ್ಲಿ ಅರ್ಧ ಪೇಜ್ ಬರ್ತಾರೆ ಕತೆದು ಸೀಟ್ ಕೊಟ್ಬಿಟ್ಟು ಅದೇ ಚೆನ್ನಾಗೈತೆ ಅಂತ ನೋಡ್ಬಿಟ್ಟು ಡೈಲಾಗ್ ಇವಾಗ ಕೇಳ್ತಾವನೆ.
ನೀನು ಒಂದು ಕೆಲಸ ಮಾಡು, ಸೀದಾ ಬೇಕ್ರಿಗೆ ಹೋಗು, ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದೇ ತಗೊಬ್ಬ.
ಅಮ್ಮ ನೋಡೋ, ನಾನು ಮುದ್ದೆ ಬೋಟೆ ಕಬಾಬು ಕುಸ್ಕ ಎಲ್ಲ ಆಯಿತು ಆಯ್ತಾ, ಕೂತಿದ್ದೀನಿ ಸುಮ್ಮನೆ.
ನೀನು ಯಾರು ಅಷ್ಟೊಂದು ತಿನ್ನು ಅಂತ ಹೇಳಿದ್ದು? ಆ್ಯಕ್ಚುಲಿ ಗಾಯ್ಸ್ ಏನು ಗೊತ್ತಾ, ಇವ್ನು ಹಿಂಗೆ ಮಾಡ್ತಾನೆ ಅಂತಾನೆ ಇವನ್ ರೂಮಲ್ಲಿ ಹೋದಾಗ ಇದೊಂದು ಪ್ಯಾಕೆಟ್ ಎತ್ತಾಕೊಂಬಂದ್ಬಿಟ್ಟಿದ್ದೀನಿ. ದೆಪ್ಪ
ಕಳ್ಳನ ಮನೆ.
ಹೊಟ್ಟೆ ಸಿಗ್ತದೆ ಅಂತ ಗೊತ್ತಿಲ್ಲದೆ ಕಾರಲ್ಲಿ ಇಟ್ಬಿಟ್ಟಿದ್ದೀರಿ. ಆದರೂ ನೋಡಿದ್ರು ನನ್ನ ಮಗ ಅದು ತಿನ್ನೋಕ್ಕೂ ಮನ್ಸು ಬರ್ತಾಯಿಲ್ಲ, ಈಗ ಬೋರಾಗೋಯ್ತು.
ಹ್ಞೂ ಹಂಗೆ ನಮ್ಮ ವೀಡಿಯೋಗಳು ನೋಡಿ ಬೋರ್ ಆಗ್ಬಿಟ್ಟಿರ್ತಾರೆ ಇಷ್ಟೊತ್ತವರೆಗೂ, ಏನೋ ಮಾತಾಡ್ತಾರೆ.
ಏನು ಇಷ್ಟೊಂದೆಲ್ಲ ಪುಗ್ತಾರಲ್ಲ.
ಹ್ಞೂ ಏ ಬಿಡಪ್ಪ, ಹೊತ್ತು ಊಟ ಇದೆ ಇಲ್ಲ ಅಲ್ಲ ಬಿಡ.
ತಗೋ ಸ್ವಲ್ಪ ತಿನ್ನು. ತಗೋ ಇದನ್ನು. ಲೇ ಇಲ್ಲಿ ತಗೊಳ್ಳ, ನೀನ್ ತಂದಿದ್ದ.
ನೋಡು, ತಂದು ತುಂಬ ತುಂಬ ದಿನ ಆಯ್ತು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಏನು ಮಾಡಲಿ ಅಂತ ಕಷ್ಟ ಮಾಡ್ತಾ ಇದ್ದೆ, ಖಾಲಿ ಮಾಡ್ತಾ ಇದೀಯ, ಮಾಡು. ಯಾಕೆ ಬೇಡಪ್ಪ.
ಡಿಬಾರ್ ಗಿಬಾರ್ ಡಿಬಾರ್ ಗಿಬಾರ್
ಡಿಬಾರ ಎಕ್ಸ್ಪೈರ್ ಕಡೆಯಲ್ಲಿ ಅದು ಕಾಲೇಜಲ್ಲಿ ಡಿಬಾರ್ ಆಗಿ ಆಗಿ ಡಿಬಾರ್. ಮೇಡಮ್ಮ, ಎಕ್ಸ್ಪೈರ್ ಆಗಕ್ಕೆ ಇನ್ನೂ ಟೈಮ್ ಐತೆ, ಆರು ತಿಂಗಳೈತೆ. ಹನ್ನೆರಡಲ್ವಾ ಇವಾಗ? ಎಂಟು ಎಂಟು ಒಂಬತ್ತು ಹತ್ತು ಹನ್ನೊಂದು.
ಗೈಸ್, ಸ್ಟಾಕ್ ಹಿಡ್ಕೊಂಡು ಇದ್ ಕೊಟ್ಟಿದ್ದ ನೀವು ನನಗೆ.
ಸಿ ನಾನು ಇಟ್ಟಿದ್ದೆ, ನೀನು ಅಯ್ಯೋ ನಾನು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ ತಂದುಬಿಟ್ಟವನೇ ಅಂತ ಫೀಲಲ್ಲಿ ತಿಂದ.
ಅಂತ ಕಾರಲ್ಲಿ ಇಟ್ಕೊಂಡು ನನ್ ತಿನ್ನೋದಿರ್ಲಿ ಬೇಕಾಯ್ತದಲ್ಲ ಅಂದ್ಬಿಟ್ಟು ಇವ್ನು ಗೊತ್ತಿಲ್ಲದೆ ಕಾರಲ್ಲಿ ಕಾರಲ್ಲಿ ಇಟ್ಕೊಂಡು
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಎಕ್ಸ್ಪೈರ್ ಆಗಿಲ್ಲಮ್ಮ, ಡೇಟ್ ಇದೆ ಇನ್ನು. ಏನು ಕರೆಕ್ಟಾಗಿ ಸೀಲ್ ಆಗಿರಲಿಲ್ಲ ಅಷ್ಟೇ.
ಮತ್ತಿನ್ನು
ಬೆಳಗ್ಗೆ ಪಕ್ಕ ಅವರಿಂದ ಒಂದ್ ಎರಡಾರು ತಿಂದ್ರು ಸರಿ, ಪ್ಯಾಕೆಟ್ ಖಾಲಿ ಮಾಡ್ದ ಕೂತ್ಕೊಂಡು.
ಇಷ್ಟಿತ್ತು, ಇಷ್ಟು ತಂದಿಟ್ಟಿದ್ದೀನಿ. ಮಿಸ್ಟರ್ ಅದು. ನೀವು ಸ್ವಲ್ಪ ತಿನ್ನಿ.
ಬೇಡ ನಮಸ್ಕಾರ, ನಮ್ದು ಊಟ ಆಯ್ತು.
ಇಲ್ಲ, ನಾನು ಒಬ್ಬನೇ ಚೆನ್ನಾಗಿದ್ರೆ ಹೆಂಗೋ, ನೀನು ಚೆನ್ನಾಗಿರ್ಬೇಕು.
ಇಲ್ಲ ಇಲ್ಲ, ನಮ್ದು ನಮ್ದು ಊಟ ಆಯ್ತು.
ನಾವಿಬ್ರು ಹೆಂಗೆ ಅಂದರೆ ದಿಗ್ಗಜರು.
ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ತರ ಮಾಡುವಾಗ ಯಾರು ಅವ್ರು ಇದು ಮಾಡ್ತಾರೆ? ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ?
ಯಾವ ಪಿಜ್ಜಾ ಚೆನ್ನಾಗಿದೆ. ಹಾಯ್,
ರೆಕಾರ್ಡ್ ಯಾವಾಗಲೇ ಶುರು ಮಾಡಿದೆ.
ಅವಳೇ ಆಯ್ತು.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ, ನಾವು ಆಟಕ್ಕಿಲ್ಲ. ನಮಸ್ಕಾರ.
ಯಾರು ಮನೇಲಿ ನೋಡ್ತಾರೆ ಅಂತ,
ಹಾಂ,
ನಿಮ್ಮ ಮನೇಲಿ ನೋಡ್ತಾರೆ ಅಂತ ಅದಕ್ಕೆ ಆ ಕಡೆ ನೋಡ್ತಾಯಿಲ್ಲ.
ಏ
ಒಲ್ಲಿ ನೋಡು ಪರವಾಗಿಲ್ಲ. ಓ ಸ್ಪೆಕ್ಸ್ ಬಿಸಿಲು ಅಂತ ಸ್ಪೆಕ್ಸ್ ಹಾಕೊಂಡು ನೋಡ್ತಾನೆ.
ಬಿಸಿಲು ಟೂ ಮಚ್. ಇಲ್ಲ, ನಾನು ಸ್ಪೆಕ್ಸ್ ಆಗಲಿದ್ದಿದ್ದೆ.
ನಾನು ಈಗಲೂ ಪಿ ಯು ಸಿಗೆ ಹೋಗಿ ಕುತ್ಕೊಂಡ್ರೆ ಪಿ ಯು ಸಿ ಹುಡುಗನ ಥರನೇ ಕಾಣಿಸ್ತೀನಿ ನಾನು, ಅಷ್ಟೇ ಹೆಂಗು.
ಯಾರು? ಹಾಂ, ಹೌದು.
ನೀನು ಈಗಲೂ ಸೀನಿಯರ್ ಬಸ್ ಪಾಸ್ ಬ
ಈಗ ಅಷ್ಟೊಂದು ಅಷ್ಟೊಂದೆಲ್ಲ ಬಿಳಿ ಕೂದಲು ಬಿಳಿ ಕೂದಲೇ ಇಲ್ಲ ಕಣಲ್ಲಿ ಇನ್ನುವೇ
ನನಗೆ ಹೋಯ್ತೆ ಕಣೋ, ನನಗೆ ಬಂದ್ಬಿಡೈತೆ, ನನಗೆ ಬಿಳಿ ಕೂದಲು ಬಂದೈತೆ ಕಣೋ.
ಎಂತ. ನಾನು ಬಿಳಿ ಕೂದಲು ಇಲ್ದಾರನು ಸೀನಿಯರ್ ಸಿಟಿಸನ್ ಅಂತಿದ್ಯಾ ನೀನು?
ಏ ಡೈ ಹೊಡ್ಸ್ಕೊಂಡೆ ಅದನ್ನಪ್ಪ.
ಹ್ಞೂ, ದೈ ದಯ್ಯ ನ್ಯಾಚುರಲ್ ಅಮ್ಮ. ನಮ್ಮ ಅಜ್ಜಿ ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕಿ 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 ಕೂದಲು ಬೆಳ್ಳಗಾಗ್ದಿರಂಗೆ ಮಾಡ್ಬಿಟ್ಟೈತೆ.
ಕೂದಲೇ ಹೋಗ್ತೈತೆ ಬಲ್ಲಿ.
ಬರೀ ಕೂದಲು ಅಂತ ತಲೆ ಕೆಡಿಸ್ಕೊಳ್ಳೋದಲ್ಲ, ಕೂದಲುಗಿಂತ ತುಂಬ ಇಂಪಾರ್ಟೆಂಟ್ ವಿಚಾರಗಳಿದ್ದಾವೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ಜೀವನದಲ್ಲಿ.
ಏನು ಹೇಳು, ಏನು ಹೇಳು ಬೇಗ.
ಅವ್ರವ್ರಿಗೆ ಗೊತ್ತು ಇಂಪಾರ್ಟೆಂಟ್ ಏನೇನು.
ನನಗೆ ಇದು ತಿಂದು ಖಾಲಿ ಮಾಡೋದೇ ಇಂಪಾರ್ಟೆಂಟ್.
ಎಂತದ ಬೋಳಿ ಮಕ್ಕಳು ನಗ್ತಾ ಇದ್ದೀರಾ? ಶೂಟ್ ಮಾಡ್ಬೇಕಾ?